ಸೂಪರ್ ಪ್ರೈಮ್ 9ಗೆ ಸ್ವಾಗತ. ನಾನು ಹರಿಪ್ರಸಾದ್. ಇವತ್ತಿನ ಸೂಪರ್ ಪ್ರೈಮ್ನಲ್ಲಿ ಸಾಕಷ್ಟು ಇಂಟ್ರೆಸ್ಟಿಂಗ್ ಆಗಿರುವಂತಹ ಸುದ್ದಿಗಳಿವೆ. ಅದರಲ್ಲೂ ಕೂಡ ರಾಜ್ಯ ರಾಜಕಾರಣದಲ್ಲಿ ನಡೀತಾ ಇರುವಂತಹ ಬೆಳವಣಿಗೆಗಳು, ಹಾಗೆಯೇ ಕುಂಭಮೇಳದಲ್ಲಿ ಮೇಳೈಸಿರುವಂತಹ ಸಾಧು ಸಂತರು, ಎಲ್ಲ ಸುದ್ದಿಗಳನ್ನು ಕೂಡ ವಿವರವಾಗಿ ನಿಮಗೆ ತೋರಿಸ್ತಾ ಹೋಗ್ತೀನಿ. ಹಾಗೆಯೇ ವಿಶೇಷವಾಗಿ ರಾಜ್ಯ ರಾಜಕಾರಣದ ವಿಚಾರಕ್ಕೆ ಬಂದಾಗ ಡಿನ್ನರ್ ಪಾರ್ಟಿಯ ಕತೆ ಏನಾಯಿತು ಅನ್ನೋದನ್ನು ಕೂಡ ನಿಮಗೆ ವಿವರಿಸ್ತೀನಿ. ಹೇಗೆ ಅದಕ್ಕೂ ಮೊದಲು ಸೂಪರ್ ಪ್ರೈಮ್ನ headlines ಅನ್ನು ತೋರಿಸ್ತೀನಿ. ಕುರ್ಚಿ ಕಚ್ಚಾಟ, ಡಿನ್ನರ್ ಪಾರ್ಟಿಗೆ ಅಲ್ಪ ವಿರಾಮ, ವರಿಷ್ಠರಿಗೆ ಮಂತ್ರಿಗಳ ರಿಪೋರ್ಟ್ ಕಾರ್ಡ್ ಸಲ್ಲಿಕೆ, ಶಾಸಕಾಂಗ ಸಭೆಯಲ್ಲೂ ಚರ್ಚೆ ಬಲು ಜೋರು. ದೇವರ ಕೆಲಸಕ್ಕೂ ಶಾಸಕರಿಗೆ ಪರ್ಸೆಂಟೇಜ್ ಕೊಡಬೇಕು, ಭ್ರಷ್ಟಾಚಾರಕ್ಕೆ ಮುಕ್ತಿ ಹಾಡಿ ಬಾಕಿ ಹಣ ಕೊಡಿ, 7 ಸಚಿವರಿಗೆ ಪತ್ರ ಬರೆದ ಗುತ್ತಿಗೆದಾರರು. ಐತಿಹಾಸಿಕ ಮಹಾಕುಂಭಮೇಳಕ್ಕೆ ಭಕ್ತ ಸಾಗರ, ಮೊದಲ ದಿನವೇ 1 ಕೋಟಿ ಜನರಿಂದ ಪುಣ್ಯ ಸ್ನಾನ, ಪ್ರಯಾಗರಾಜ್ ತುಂಬೆಲ್ಲ ಬಿಗಿ ಭದ್ರತೆ. ಜಮ್ಮು ಕಾಶ್ಮೀರದಲ್ಲಿ ಸುರಂಗ ಉದ್ಘಾಟಿಸಿದ ಮೋದಿ, ಭರವಸೆ ಕೊಟ್ಟ ಮೇಲೆ ಈಡೇರಿಸ್ತೀನಿ ಎಂದ ಪ್ರಧಾನಿ. ಆರ್ಟಿಕಲ್ 370 ಅಂದವರಿಗೂ ಟಾಂಟ್.